ನಮ್ಮ ನಂದಿನಿ ಉತ್ಪನ್ನ ಮಾರುಕಟ್ಟೆ ಇನ್ನು ಪಾರ್ಲರ್ ಇದೆ. ಇವತ್ತು ಗೌರವಾನ್ವಿತ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಶ್ಯಾಮೇಗೌಡರ ಅಧ್ಯಕ್ಷತೆಯಲ್ಲಿ, ಬಹುಶಃ ಅವರು ನಿರ್ದೇಶಕ ಆದ್ಮೇಲೆ ಫಸ್ಟ್ ಮಳ ಮೊದ ಮೊದಲ ಮಳಿಗೆ ಅವ್ರ ರೋಡಲ್ಲಿ ಹಾಕೊಂಡವ್ರೆ, ಅವ್ರ ರೋಡಲ್ಲಿ ಹಾಕೊಂಡವ್ರೆ, ಅವ್ರ ರೋಡಲ್ಲಿ ಹಾಕೊಂಡವ್ರೆ. ಇದರ ಮಾಲೀಕರಾಗಿರ್ತಕ್ಕಂಥ ನನ್ನ ಸ್ನೇಹಿತರು, ನನ್ನ ಆತ್ಮೀಯರು, ನನ್ನ ಒಡನಾಟಿಗಳಾಗಿರ್ತಕ್ಕಂಥ ನಮ್ಮ ಹೈದರವರು ಈ ಒಂದು ಮಾಲೀಕತ್ವದಲ್ಲಿ ಓಪನ್ ಆಗಿದೆ. ನನ್ನ ಜೊತೆ ಅಧಿಕಾರಿ ವರ್ಗದವರು, ನಮ್ಮ ಲಾಯರ್ ಅಲೀಂ ಖಾನ್ ಅವರು, ಲಾಯರ್ ಬಶೀರ್ ಸಾಹೇಬರು, ನಮ್ಮ ಜಮೀರ್ ಅಣ್ಣರು ಹಾಗೂ ಜಹೀರ್ ಅಣ್ಣರು ಹಾಗೂ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿ ಅಣ್ಣವರು ಹಾಗೂ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಅಮನಣ್ಣವರು, ನಮ್ಮ ಕೌನ್ಸಿಲರ್ ನಾಗೇಶ್ ಅವರು, ಕೌನ್ಸಿಲರ್ ರಘು ಅವರು, ಮಾಲೀಕರು ಹೈದರ್ ಅವರು, ನಾವೆಲ್ಲ ಕಾಲು ನಾವೆಲ್ಲ ಸೇರಿ ಕೂಡ ಇವತ್ತೆಲ್ಲ ಅಮ್ಜದ್ ಬೈ, ಹಂಗೆ ನಮ್ಮ ಯುವ ನಾಯಕರು, ಸೊ ನಮ್ಮ ತೌಶಿಬು, ನಮ್ಮೆಲ್ಲ ನಮ್ಮ ಕುಟುಂಬ, ಜುಲಾದವರು, ನಮ್ಮ ಕುಟುಂಬ ಸಾಕಷ್ಟು ದಿನಗಳಿಂದ ಒಂದೆಲ್ರಿಗೂ ಒಂದು ಮನ್ಸಲ್ಲಿ ಒಂದು ಇದಿತ್ತು. ಏನಂತಂದ್ರೆ ಆ, ಹೈದರ್ ಒಂದು ಕತೆ ಹೇಳ್ಬೇಕಾದ್ರೆ ಟೂ ತೌಸಂಡ್ ಏಯ್ಟೀನ್ ಸೋತಿದ್ದಾದ್ಮೇಲೆ ನನಗೆ ಯಾರು ಟೌನಲ್ಲಿ ಅಂತ ಪರಿಚಯ ಇರ್ಲಿಲ್ಲ. ಇದು ಹೇಳಬೇಕಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಗ ಮೈನಾರಿಟಿಗಳು ನನಗೆ ಅಷ್ಟಷ್ಟೇ ಇತ್ತು, ಯಾರು ನನಗಂತ ಹೊಸದಾಗಿ ಬಂದಿರ್ತಕ್ಕಂಥ ಟಚ್ ಯಾರು ಇರ್ಲಿಲ್ಲ. ಆಗ ನನ್ನ ಕರ್ಕೊಂಡು ಹೋಗಿ ಇಡೀ ಕುಟುಂಬ ಸೇರಿಸಿ ಊಟ ಹಾಕಿ ನಾವು ಇದೀವಿ ಅಂತ ಧೈರ್ಯ ಕೊಟ್ಟು, ಆ ಸಂದರ್ಭಕ್ಕೆ ಆ ಅದೃಷ್ಟ ಗೊತ್ತಿಲ್ಲ, ಆಗ ಎರಡು ಸರಿ ಕೂಡ ಕೌನ್ಸಿಲರ್ ಆಗಿಲ್ಲ. ಮತ್ತೆ ಎಲೆಕ್ಷನ್ ಆದ್ಮೇಲೆ ಒಬ್ಬನ ಮಾತು ಕೇಳ್ಕೊಂಡು ಒಂದು ದೂರ ಸಂಬಂಧ ಕಳ್ಕೊಂಡ್ರು. ಆ ವ್ಯಕ್ತಿ ನಮ್ಮಿಬ್ಬರ ಮಧ್ಯೆ, ಇಡೀ ನಮ್ಮ ಕುಟುಂಬದ ಮಧ್ಯೆ ಒಂದು ತಂದಿಕ್ಬಿಟ್ಟ. ಅವತ್ತು ನನ್ನ ಜೊತೆ ತುಂಬಾ ಚೆನ್ನಾಗಿದ್ದ ಒಬ್ಬ, ಇವತ್ತು ಅವ್ನು ನನ್ನ ಜೊತೆ ಇಲ್ಲ. ಅವನೆಲ್ಲೇ ಇದ್ರು ಚೆನ್ನಾಗಿರ್ಬೇಕಂತ ಕೇಳ್ಕೊಂತೀನಿ, ಯಾಕಂದ್ರೆ ತಂದಿಕ್ಕೋ ವ್ಯಕ್ತಿ ಎಲ್ಲೂ ಚೆನ್ನಾಗಿರ್ಬೇಕಂತ ಕೇಳ್ತೀನಿ. ಯಾಕೆ ನನ್ನಿಂದ ಎಷ್ಟು ಅನುಕೂಲ ಪಡ್ಕೊಂಡು ಎಲ್ಲ ರೀತಿ ಮಾಡ್ಕೊಂಡು ಕೂಡ ಇವತ್ತು ನನ್ನ ಜೊತೆ ಇರ್ಲಿಲ್ಲ, ಬೇರೆಯವ್ರನ್ನೆಲ್ಲ ಆಚೆ ಹಾಕ್ಬಿಟ್ಟ ಒಬ್ಬ ವ್ಯಕ್ತಿ. ಇವಾಗ ಬೇರೆ ಕಡೆ ಹೋಗಿ ಸೇರ್ಕೊಂಬಿಟ್ಟ. ಸೊ ಈ ಸಂದರ್ಭದಲ್ಲಿ ಎಲ್ಲ ನಿರ್ದೇಶ ಬಂದು ಈ ತರ ಮಳಿಗೆ ಓಪನ್ ಮಾಡಿ ಎಲ್ಲ ಸಾರ್ವಜನಿಕ ಅನುಕೂಲ ಆಗ್ಲಿ ಅಂತ ಟೌನಲ್ಲಿ ಇನ್ನೂ ಒಂದು ಐದಾರು ಪಾಯಿಂಟ್ ಹೇಳಿದ್ವಿ, ಐದಾರು ಪಾಯಿಂಟ್ ಹೇಳಿದ್ವಿ. ಐದಾರು ಪಾಯಿಂಟ್ಗಳಿಗೆ ಆದಷ್ಟು ಬೇಗ ಕಮಿಷನರ್ ಇದಕ್ಕೆ ದಾರಿ ಮಾಡ್ಕೊಡ್ತಾರೆ, ಇವರು ನಮ್ಮ ನಂದಿನಿಯವರು ಆಗ್ತಾರೆ, ಮಾಲೀಕತ್ವ ಬೇರೆಯವ್ರು ಕೊಡ್ತಾರೆ ಅಂತೇಳಿ ಇವತ್ತು ಒಳ್ಳೆ ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಿ ಹೈಟೆಕ್ ಆಗಿದೆ. ಎಲ್ಲ ಸಾರ್ವಜನಿಕರು ಕೂಡ ನಂದಿನಿ ತುಪ್ಪವನ್ನು ಬಳಸಿ, ನಂದಿನಿ ಪ್ರಾಡಕ್ಟ್ನ ಬಳಸಿ, ಕರ್ನಾಟಕವನ್ನು ಉಳಿಸಿ. ಕರ್ನಾಟಕ ಸರ್ಕಾರದ ಒಂದು ಭಾಗ ಆಗಿದೆ ಇದು. ಇದು ಬೇರೆ ಬೇರೆ ನಾವೆಲ್ಲ ಖಾಸಗಿ ಬದಲು ನಂದಿನಿಯನ್ನು ಬಳಸ್ಬೇಕಂತ, ಹಾಲು ಕೂಡ ನಂದಿನಿ ಬಳಸ್ಬೇಕು. ನಮ್ಮನೇಲಿ ತುಪ್ಪ ಎಲ್ಲ ಇದೇ ಬಳಸ್ತೀವಿ, ಎಲ್ಲ ಇದೇ ಬಳಸ್ತೀವಿ, ತುಂಬಾ ಚೆನ್ನಾಗಿದೆ. ಸೊ ಈ ಮಾಲೀಕತ್ವ ನಮ್ಮನ್ನು ಕರೆದು ನಮ್ಮನ್ನೆಲ್ಲ ಸಮ್ಮಿಲನ ನೀವು ಕೇಳಿದ್ರಿ, ಏನ್ ಏನ್ ಸರ್ ವಿಶೇಷ ಅಂತ ಕೇಳಿ, ಉದ್ಘಾಟನೆಕ್ಕಿಂತ ಹೆಚ್ಚಾಗಿ ನಮ್ಮ ಸಮ್ಮಿಲನ. ಯಾಕೆಂತಂದ್ರೆ ಒಂದು ವರ್ಷದಿಂದ ನಮ್ಮಿಬ್ಬರಿಗೂ ಮಾತುಕತೆ ಇರ್ಲಿಲ್ಲ ಕುಟುಂಬ ಜೊತೆ, ನಮ್ಮ ಸಮ್ಮಿಲನ ಅದು ಮತ್ತೆ ನಮ್ಮ ಕುಟುಂಬ ಬಂದು ನಾವು ಸೇರ್ಕೊಂಡಿರ್ತಕ್ಕಂಥ ಸಮ್ಮಿಲನ. ಸೊ ಆಗ್ಬೋದು, ಕೆಲವು ವಿಚಾರದಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಸರಿಪಡಿಸ್ಕೊಂಡು ಹೋಗೋದು ನಮ್ಮದ ಧರ್ಮ ಅಂತ ಹೇಳ್ಬೋದು. ಅದರಿಂದ ನಾವೆಲ್ಲ ಒಟ್ಟುಗೂಡಿ ಬಂದು ಇವತ್ತು ಇದ್ ಮಾಡ್ಕೊಂಡಿದೀವಿ. ಸೊ ಮುಂದಿನ ದಿವಸ ನೀವೇ ನೋಡ್ತೀರಿ, ಒಳ್ಳೇದಾಗುತ್ತೆ. ಒಳ್ಳೇದಾಗ ಲಕ್ಷಣ ಎಲ್ಲ ಕಾಣಿಸ್ತಾ ಇದೆ. ದೇವರು ಸಹ ಎಲ್ಲ ಕೂಡ ನಮ್ಗೆ ಒಳ್ಳೇದ್ ಮಾಡ್ತಾರಂತ ನಂಬಿಕೆ ನಮ್ಗಿದೆ ಅಂತ ಹೇಳ್ತಾ ಇದೀವಿ.
ನಂದಿನಿ ಹಾಲಿನ ಕೇಂದ್ರ ಉದ್ಘಾಟನೆ ಒಂದು ಸಮಾರಂಭಕ್ಕೆ ಈ ಕ ಇದಕ್ಕೆ ಬಂದಿರುವಂತಹ ನಮ್ಮ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜುನಾಥ್ ಸಾಹೇಬ್ರೆ ಹಾಗೂ ಕೊಚಿಮಲ್ ನಿರ್ದೇಶಕರಾದಂತಹ ಶ್ಯಾಮೇಗೌಡ್ರೆ, ಮತ್ತೆ ನಮ್ಮ ರಘುಪತಿ ರೆಡ್ಡನವರೇ, ಅಮಾನುಲ್ಲಾ ಅವರೇ, ನಮ್ಮ ಬಶೀರ್ ಸಾಹೇಬ್ರೆ, ಈಗ ರಘುರವರೇ, ಇಲ್ಲಿ ನೆರವೇರುವಂತಹ ನನ್ನ ಆತ್ಮೀಯ ಸ್ನೇಹಿತರೆ. ನಾನು ಮೊದಲನೇದಾಗಿ ಪ್ಲಾನ್ ಇರ್ಲಿಲ್ಲ ನನಗೆ ನಂದಿನಿ ಅನ್ನೋದು, ಆ ನಂದಿನಿ ಹಾಲಿನ ಕೇಂದ್ರ ಇಡ್ಬೇಕಂತ ಒಂದು ಪ್ಲಾನ್ ಇರ್ಲಿಲ್ಲ. ನಮ್ಮ ಶ್ಯಾಮೇಗೌಡರು ನಿರ್ದೇಶಕ ಆದ್ರು. ಅವ್ರು ಆಗಿದ ತಕ್ಷಣ ಒಂದು ಇದು ಬಂತು ಸರ್, ನಮ್ಮ ನಾವು ಆತ್ಮೀಯವಾಗಿದ್ವು. ನಮ್ಮ ಶಾಸಕರು ಇರ್ಲಿ, ರಘುಪತಿ ಅಣ್ಣ ಇರ್ಲಿ, ಶ್ಯಾಮೇಗೌಡರು ಇರ್ಲಿ, ನಾಗರಾಜ್ ಅಣ್ಣ ಅವ್ರಿರ್ಲಿ, ಎಲ್ಲರೂ ನಾವು ಒಳ್ಳೆ ಇದ್ರಿಂದ ಇದ್ವು. ಯಾರೋ ಒಬ್ಬ ಶಾಸ್ತ್ರಿ ಹೇಳಿದ್ರು ಅವಾಗ್ಲೇ, ಯಾವ ಕಿಡ್ಗೇಡಿ ಒಂದು ಇದ್ ಮಾಡಿದ್ಕೋಸ್ಕರ ಸ್ವಲ್ಪ ದೂರ ಆಗಿದ್ವು. ಆ ನಮ್ಮ ಶಾಮಣ್ಣ ಅವ್ರು ಕೇಳಿದ್ರೆ, ಅಣ್ಣ ಒಂದು ನಮ್ಗೆ ನಂದಿನಿ ಕೇಂದ್ರ ಹಾಕ್ಸ್ಕೊಡಿ ಅಂದ್ರೆ, ಬರ್ರಿ ನೀವು ಇಲ್ಲಿ ಕ್ಯಾಂಪ್ಗೆ ಬರ್ರಿ ಅಂದ್ರು. ಅಲ್ಲಿ ಹೋಗಿದ ತಕ್ಷಣ ಒಂದು ಏಳೆಂಟು ದಿವಸದಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಟ್ಬಿಟ್ರು. ಆದ್ಮೇಲೆ ನಿನ್ನೆ ಇಟ್ಕೊಳ್ಳೋಣ ಅನ್ಕೊಂಡಿದ್ವು. ಆಮೇಲೆ ಶಾಸಕರೇ ಫೋನ್ ತೆಗಿತಾರೋ ಇಲ್ವೋ ಅನ್ನೋದು ಡೌಟ್ ಇಂದ ಫೋನ್ ಮಾಡಿದೆ ನಾನು. ಶಾಸಕರು ಫೋನ್ ತೆಗ್ದ್ರು, ತೆಗ್ದು ನಾಳೆ ನಾಳೆ ಇಟ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅದೇ ರೀತಿ ನಾವು ನಮ್ಮ ಟೌನ್ ಕಾಂಗ್ರೆಸ್ ಇರೋ ಅಧ್ಯಕ್ಷರು ಅಮಾನುಲ್ಲಾ ಸಾಹೇಬ್ರಿಗೆ ಹೇಳ್ದೆ ನಾನು, ನಮ್ಮ ಬಶೀರ್ ಸಾಹೇಬ್ರಿಗೂ ಹೇಳ್ದೆ. ಅವ್ರ ಪಕ್ಷಾತೀತವಾಗಿ ನಮ್ಮ ಮೇಲೆ ಒಂದು ಪ್ರೀತಿ ಇಟ್ಕೊಂಡು, ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ಹಂಗೆ ಮಾಡ್ರಿ, ನಾವು ಬರ್ತೀವಿ ಅಂತ ಹೇಳಿದ್ರು. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಮ್ ಹ್ಮ್
ಅವರು ಸುಮ್ಮನೆ ಇಷ್ಟ ಬೀಳ್ತಾರೆ, ಶಾಸಕರು ಇಷ್ಟ ಬೀಳ್ತಾರೆ, ನಾವು ಸಪೋರ್ಟ್ ಮಾಡಿದ್ವಿ.
ಇಲ್ಲಿ ತಾವೆಲ್ಲ ಎಲ್ಲಾ ತಾಲೂಕ್ಗೆ ಇದು ಮಾಡ್ತಾ ಇರೋದು, ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ, ಮುಂದೆನು ತಾವು ಮಾಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನ್ಗೆ ಎರಡ್ ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ವಾಸ ಮುಂದುವರಿಯುತ್ತೆ ಹೆಂಗೆ? ವಿಶ್ವಾಸ ಆಯ್ತಾ ಸರ್?
ಸಿಕ್ಕ ಅವರಿಂದ ನಾವು ಓಡಾಡಿರೋದು ಹತ್ತು ವರ್ಷ.
ವಿಶ್ವಾಸ ಇಲ್ಲ ಅಂದ್ರೆ ಇನ್ನೇನಕ್ಕೆ ಬರ್ತಿದ್ವಿ?
ಹಾ,
ಮುಂದೆ ಹೋಗುತ್ತಲ್ಲ, ಜೊತೆಲಿ ಇರ್ತೀರ ಇನ್ನ ಅಂತ.
ಏ ಏ ತರ್ಲೆ.
ನಿಮ್ಗೇನಾದ್ರು ಡೌಟಾ? ಇಡೀ ತಾಲೂಕಲ್ಲಿ ಮುನ್ನೂರ ಅರವತ್ತು ಚಿಲ್ಲರೆ ಏನ್ ಹಳ್ಳಿಗಳಲ್ಲಿ ಇದ್ದೀರಾ ಇದೇರೋ ಜನರು, ಅವರೆಲ್ಲರೂ ಸಮೃದ್ಧಿ ಅವ್ರ ಹಿಂದೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಯಾವ ತೀರ್ಮಾನಗಳನ್ನ ಮಾಡ್ತಾರ ಅವ್ರು ಮಾಡ್ತಾರೆ. ನಾವು ಅದರ ಬಗ್ಗೆ ದೊಡ್ಡ ಮಾತನ್ನು ಮಾತಾಡ್ಲಿಕ್ಕೆ ಆಗಲ್ವಾ?
ಎಂತ ಸಮಯದಲ್ಲೂ ಅವ್ರು ಇವ್ರ ಬೂತ್ ಲೀಡ್ ಇಲ್ಲಿ ಮೋಸ್ಟ್ಲಿ ಹೈಯೆಸ್ಟ್ ವೋಟ್ಸ್ ಬಂದಿರೋದು.